ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದಾಗಲೇ ಹನ್ನೊಂದು ಕಾಲು ಹಾಕಕ್ಕೆ ಬಂದಿರಬೇಕು ಆಲ್ಮೋಸ್ಟ್ ಅಂದ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದೈತೆ ನೋಡ್ರಿ. ಸಿದ್ದುನು ಸ್ಕೂಲಿಗೆ ಹೋಗ್ಯಾನ, ಹಂಗೆ ನಮ್ಮ ಮನೆಯವರು ಧೀರಜ ಎಲ್ಲ ಹನ್ನೊಂದು ಇಪ್ಪತ್ತಾಗೈತೆ ನೋಡ್ರಿ. ಒಂದು ಐದು ನಿಮಿಷ ಮುಂದಿಟ್ಟಿನಿ. ಮಳೆ ಯಾಕ ಒಂದು ಎರಡು ಮೂರು ದಿನದಿಂದ ಐತೆ ನೋಡ್ರಿ. ಹಂಗೆ ಬರೋದು ಹೋಗೋದು ಬರೋದು ಹೋಗೋದು ಶುರು ಐತಿ. ಹಂಗೆ ಒಂದು ಸ್ವಲ್ಪ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಇಲ್ಲಿ ಒಂದು ಸ್ವಲ್ಪ ಶೇವ್ ಮಾಡಿದ್ರಾತು ಅಂತ ಅಂದ್ಕೊಂಡು ಒಂದು ಬೌಲ್ನಷ್ಟು ಹಿಟ್ಟು ತೊಗೊಂಡೀನಿ ನೋಡ್ರಿ. ಇಲ್ಲೇ ಈ ಬೌಲ್ನಿಂದ ಹಸೆ ಕಡಲೆ ಹಿಟ್ಟು ಹಾಕ್ಕೊಂಡಿನಿ, ಬೇಸನ್ ಅಂತೀವಲ್ಲ ನಾವು. ಒಂದು ಎರಡು ಚಮಚ ಎರಡು ಟೇಬಲ್ ಸ್ಪೂನ್ದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಪ್ಪು ಖಾರ ಒಂದು ಸ್ವಲ್ಪ ಅರ್ಶಿನ ಪುಡಿ ಒಂದು ಸ್ವಲ್ಪ ಜೀರಿಗೆ ಧನಿಯಾ ಇವೆಲ್ಲ ಸಾರಿ ಜೀರಿಗೆ ಮತ್ತು ಅಜ್ವಾನ ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ. ನಾನು ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಉಪ್ಪು ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಈಗ ಇದನ್ನ ಕಲಿಸ್ಕೊಂಡು ನಾನಿಲ್ಲೇ ಶೇವ್ ಮಾಡಾಕತ್ತೀನಿ. ಶಾರ್ಟ್ ವಿಡಿಯೋ ಶೂಟ್ ಮಾಡ್ಕೊಳಕತ್ತಿದ್ದೆ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಹಂಗೆ ವ್ಲಾಗು ಮಾಡ್ಕೊಂಡ್ರೆ ಆತು ಅಂತಂದು ಹೇಳಿ ವ್ಲಾಗ್ ಜಸ್ಟ್ ಶುರು ಮಾಡಿ ನೋಡ್ರಿ. ಎಲ್ಲ ಕೆಲಸನ ಆಗೈತಿ, ಪಾತ್ರೆ ಎಲ್ಲ. ತಿಂಡಿಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಅಂದ್ರೆ ಗೊತ್ತಲ್ರಿ, ಏನು ಮಾಡ್ಬೇಕಂತ ಖರೆ ಹೇಳ್ಬೇಕಂದ್ರೆ ಗೊತ್ತಾಗಂಗಿಲ್ಲ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಒಂದೊಂದು ಸತಿ ಉಪ್ಪಿಟ್ಟು ಮಾಡಿದ್ರೆ ಅಯ್ಯೋ ಉಪ್ಪಿಟ್ಟು ಅಂದ್ಕೊಂಡ ತಿಂದು ಹೋಗ್ಕಾರ, ಮತ್ತು ಏನು ಮಾಡ್ಬೇಕು ನಾನಾರ. ಸೊ ಹೀಗಾಗಿ ಉಪ್ಪಿಟ್ಟಾಗಿತ್ತು. ಹಿಂಗಾಗಿ ಬೆಳಗ್ಗೇನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಸಿದ್ದುಗ ಇದನ್ನು ತೊಗೊಂಡು ಹೋಗ್ಯಾನ ಅವ್ನು, ಏನದು ಚಪಾತಿ ಪಲ್ಯ ಮತ್ತು ಒಂದು ಡಬ್ಬದಾಗ ಒಂದು ಡಬ್ಬದಾಗ ಇದು ಇದ್ವಲ್ರಿ, ಏನು ಡ್ರೈ ಫ್ರೂಟ್ಸ್ ಲಾಡು ಇದ್ವಲ್ಲ, ಇನ್ನೂ ಲಾಡು ಇದ್ವು. ಸೊ ಹೀಗಾಗಿ ಇನ್ನೂ ಐದಾರ ಲಾಡು ಇದಾವ ನೋಡ್ರಿ, ಕಾಣಿಸ್ತಾವ ಇಲ್ಲ ಗೊತ್ತಿಲ್ಲ. ಸೊ ಇನ್ನೂ ಒಂದು ನಾಲ್ಕೈದು ಲಾಡು ಅದಾವು, ದಿನ ಒಂದೊಂದು ತಿಂದಿರ್ತೀವಿ ಎಲ್ಲರೂ. ಸೊ ಇಷ್ಟ ನಡ್ದೈತಿ. ಮಧ್ಯಾಹ್ನಕ್ಕೆ ಏನಾದರೂ ಅನ್ನ ಸಾರು ಇಲ್ಲ ನಮ್ಮ ಮನೆಯವ್ರು ಬಂದ್ರೆ ಬಿಸಿ ಬಿಸಿ ರೊಟ್ಟಿ ಏನಾರ ಮಾಡಿಕೊಟ್ರೆ ಆತು ಅಂತಂದು ಅಂದ್ಕೊಂಡು ಈಗ ವ್ಲಾಗ್ ಅಂತೂ ಶುರು ಮಾಡೀನಿ. ನೋಡೋನು, ಫಸ್ಟು ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ವ್ಲಾಗ್ ಶುರು ಮಾಡಿ ನೋಡ್ರಿ. ಇಷ್ಟೆಲ್ಲ ಹಾಕ್ಕೊಂಡಿನಿ. ಈಗ ಎಣ್ಣೆ ಕಾಯ್ತು, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊತೀನಿ ಅಷ್ಟೆ. ಈಗ ಹಿಟ್ಟಿಗೆ ಒಂದು ಸ್ವಲ್ಪ ಕಾದ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಒಂದು ಎರಡು ಚಮಚದಷ್ಟು ಹಾಕ್ಕೊಂಡಿನಿ. ಉಪ್ಪು ಖಾರ ಮತ್ತು ಸ್ವಲ್ಪ ಅರ್ಶಿನ ಪುಡಿ, ಅಜ್ವಾನ, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ. ಮತ್ತು ಕಾದು ಎಣ್ಣೆ ಹಾಕ್ಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಿ ಹದ ಮಾಡ್ಕೋಬೇಕ್ರಿ ಹಿಟ್ಟು. ನಾವು ಹೆಂಗೆ ಚಕ್ಲಿ ಹಿಟ್ಟಿಗೆ ಹಾಕ್ಕೋತೀವಲ್ಲ ಆ ರೀತಿ ಕೈಯಾಗ ಹಿಟ್ಟು ನೋಡಿಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕಾಕತಿ. ಕಟ್ಟಿದ್ರೆ ಹಿಂಗೆ ಉಂಡೆ ಥರ ಆಗ್ಬೇಕು ನೋಡ್ರಿ ಹಿಟ್ಟು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಶೇವು ಪಳ್ಳಾಗ್ತಾವೆ. ಸೊ ಅದಾದಮೇಲೆ ನಾನಿಲ್ಲೇ ತಣ್ಣೀರು ಹಾಕ್ಕೊಂಡು ಕಲ್ಸ್ಕೊಳಕತ್ತೀನಿ. ತಣ್ಣೀರು ಹಾಕ್ಕೊಂಡು ಕಲ್ಸ್ಕೊಂಡು ನಮಗೆ ಯಾವ ಹದ ಕಲ್ಸೋಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ ನೋಡಿರಿ. ಸ್ವಲ್ಪ ಇತ್ತಾಗ ತೆಳ್ಳಗೂ ಅಲ್ಲ, ಇತ್ತಾಗ ಗಟ್ಟಿನೂ ಅಲ್ಲ, ಹಿಂಗೆ ಕಲ್ಸ್ಕೋಬೇಕು ಮೀಡಿಯಮ್ಮು. ಆಮೇಲೆ ನಿಮ್ಗೆ ಯಾವ ಸೈಜ್ ಶೇವ್ ಬೇಕೋ ನೋಡಿಕೊಂಡು ಆ ಥರ ಅದು ಏನು ಇದು ಸ್ಟ್ಯಾ ಇದು ಇರ್ತೈತಲ್ಲ ರೀ, ಮೋಲ್ಡ್ ಇರ್ತೈತಲ್ಲ, ಚಕ್ಲಿ ಮಾಡೋದು ಮತ್ತು ಈ ಶೇವ್ ಮಾಡೋದು ಇದು ಸ್ಟ್ಯಾಂಡು, ಅದಕ್ಕೆ ಹಾಕ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ನೋಡಿಕೊಂಡು ಅದನ್ನು ಉಪಯೋಗಿಸ್ಕೋಬೋದು. ನಾನು ಮೀಡಿಯಮ್ ತೊಗೊಂಡಿನಿ, ಯಾಕಂದ್ರೆ ನಮ್ಮ ಮನ್ಯಾಗ ಎರಡು ಅದಾವೆ ರೀ, ಒಂದು ಚಕ್ಲಿದು ಒಂದು ಇದು ಒಂದು, ಇನ್ನೊಂದಿತ್ತು ಒಟ್ಟು ಕಳ್ದತ್ತದು ಸಿಗಲೇ ಇಲ್ಲ. ಭಾಳ ದಿನ ಆಯ್ತು ಹುಡುಕಿ ಹುಡುಕಿ ಸಾಕಾತು. ಸೊ ಹಿಂಗಾಗಿ ನಾವು ಇವೆರಡ ಯೂಸ್ ಮಾಡ್ತೀವಿ. ಈಗ ಮೀಡಿಯಮ್ ಸೈಜ್ ಇರುತ್ತಲ್ಲ ಅದನ್ನ ಹಾಕ್ಕೊಂಡಿನಿ ನೋಡಿರಿ. ಕಲಸಿ ಒಂದು ಐದು ನಿಮಿಷಕ್ಕೆ ಹಿಟ್ಟು ಯಾವ ರೀತಿ ಆಗೈತಿ. ಇದಕ್ಕೆ ಬೇಕಂದ್ರೆ ನೀವು ಒಂದು ಚಿಟಿಕೆ ಸೋಡಾನು ಹಾಕೋತಾರೆ ಕೆಲವೊಬ್ರು, ಬಟ್ ನಾನೇನು ಹಾಕಕ್ಕೆ ಹೋಗಿಲ್ಲ ರೀ. ಸೊ ಅದಾದಮೇಲೆ ಕಾದ ಎಣ್ಣೆ ಒಳಗೆ ಹಿಂಗೆ ನಾವು ಚಕ್ ಸಂಡಿಗೆಯನ್ನು ಒತ್ಕೋತೀವಲ್ಲ ರೀ, ಅಕ್ಕಿ ಸಂಡಿಗೆ ಅದು ಮಾಡ್ತೀವಲ್ಲ, ಆ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಎಣ್ಣೆ ಎಷ್ಟು ಇರ್ತದೆ ನೋಡಿಕೊಂಡು ಆ ಸೈಜಿಗೆ ರೌಂಡಾಗಿ ಒಂದೆರಡು ಸುತ್ತ ಹಾಕ್ಕೋಬೇಕು. ಅದು ಅದಾದಮೇಲೆ ಚೆಂದಾಗಿ ಸ್ವಲ್ಪ ಗ್ಯಾಸ್ ಸಿಮ್ ಇಟ್ಕೊಂಡು, ಅಂದ್ರೆ ಕಡಿಮೆ ಇಟ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ, ಅಷ್ಟೇ ಕರ್ಕೋಬೇಕಾಕತಿ ಎಣ್ಣೆಯಾಗ. ನಾನು ಖಾರದ್ದು ಮಾಡೀನಿ, ಕೆಲವೊಬ್ಬರು ಪ್ಲೇನು ಮಾಡ್ತಾರೆ, ಪ್ಲೇನ್ ಸೇವ್ನು ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು. ನಾನು ಇದಕ್ಕೆ ಎಲ್ಲ ಹಾಕಿ ಒಂದು ಸ್ವಲ್ಪ ಖಾರ ಖಾರ ಮತ್ತು ಇದ್ರ ಮೇಲೆ ಒಂದು ಸ್ವಲ್ಪ ಎಲ್ಲ ನಾನು ಕರ್ದು ಹಾಕ್ಕೊಳ್ಳೋಕೆ ಅದೀನಿ. ಹೀಗಾಗಿ ಶೇಂಗಾ ಮತ್ತು ಪುಟಾಣಿ ಕರಿಬೇವು ಇವನ್ನೆಲ್ಲ ಹಾಕ್ಕೊಂಡು ನಾನು ಶೇವ್ ಮಾಡಕತ್ತೀನಿ. ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಉಪ್ಪು ಖಾರ ಮಸ್ತಾಗಿನ ಹಾಕೀನಿ ರೀ ನಾನು ಖರೆ ಹೇಳ್ಬೇಕಂದ್ರೆ. ನೋಡಿರಿ ಈ ರೀತಿ ಕರ್ದು ತಗೊಳಕತ್ತೀನಿ. ಒಂದೇದ್ದು ಹಿಂಗೆ ಆಗೈತೆ ನೋಡಿರಿ, ತೋರ್ಸಾಕತ್ತೀನಿ. ಇನ್ನು ಅಷ್ಟು ನಾನು ಪಟ ಪಟ ಕರ್ದು ತಕ್ಕೋತೀನಿ. ಇದಾದಮೇಲೆ ಮತ್ತು ಯಾಕಂದ್ರೆ ಭಾಳ ತಕತ್ತಲ್ರಿ, ಹಿಂಗಾಗಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಹಿಟ್ಟೈತಿ, ಇಷ್ಟು ಕರಿಯಾಕತ್ತೀನಿ ನೋಡಿರಿ ಈಗ. ಇನ್ನು ಹದ ಇತ್ತಂದ್ರೆ ಪಟ ಪಟ ಆಗ್ಬಿಡ್ತೈತೆ ರೀ ಹಿಟ್ಟು, ಇಲ್ಲಾಂದ್ರೆ ಒಂದು ಸ್ವಲ್ಪ ಗಟ್ಟಿ ಒಂದು ಸ್ವಲ್ಪ ಅಳಕು ಇತ್ತಂದ್ರೆ ಅದು ಸರಿನೂ ಆಗಂಗಿಲ್ಲ. ಪಟ ಪಟ ಕರ್ದು ತೆಗಿತೀನಿ ಈಗ. ಕರಿಯೋದೆಲ್ಲ ಮುಗಿಸ್ಕೊಂಡೆ ನೋಡಿರಿ. ಭಾಳ ದಿನ ಆಗಿತ್ತು ಆ್ಯಕ್ಚುಲಿ ಮಾಡಿದ್ದಿಲ್ಲ. ಸಿದ್ದುಗೆ ಏನಾದರೂ snacks ಡಬ್ಬಕ್ಕೆ ಬೇಕಾಕತ್ತಲ್ರಿ, ಹಿಂಗಾಗಿ ಸ್ವಲ್ಪ ಟೈಮ್ ಇತ್ತು ಮತ್ತು ಕೆಲಸನೂ ಭಾಳ ಇದ್ದಿದ್ದಿಲ್ಲ ಅಂತಂದು ಹೇಳಿ ಇವತ್ತು ಒಂದು ಸ್ವಲ್ಪ ಒಂದು ರೆಸಿಪಿನೂ ಶೇರ್ ಮಾಡ್ಕೊಂಡಂಗೆ ಆಕತಿ ನಿಮ್ಮ ಜೊತೆಗೆ ಅಂತಂದು ಹೇಳಿ ಮಾಡಕತ್ತೀನಿ ನೋಡಿರಿ. snacks ಐಟಮ್ಮು ಸಾಯಂಕಾಲ ಏನಾದರೂ ಬೇಕು ಅನಿಸ್ತತಿ ಖರೆ ಹೇಳ್ಬೇಕಂದ್ರೆ. ಈ ಚಳಿ ಚಳಿಗಾಲಕ್ಕೆ ಈ ರೀತಿ ಚೂಡ ಮತ್ತು ಬಜ್ಜಿ ಬೋಂಡ ಏನದಾವಲ್ಲ ಬೇಕು ಅನಿಸ್ತತಿ ಖರೆ ಹೇಳ್ಬೇಕಂದ್ರೆ. ಸೊ ಇಷ್ಟು ಬಂದಾವ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗ್ಯಾವ ಖರೆ ಹೇಳ್ಬೇಕಂದ್ರೆ. ಅವಾಗ ಇವಾಗ ಬೂಂದಿ ಅಂತೀವಲ್ಲ ನಾವು, ಖಾರ ಬೂಂದಿ ಸಪ್ಪನ್ ಬೂಂದಿ ಯಾವಾಗಾರ ಮಾಡಿರ್ತೀನಿ. ವಡಾಪಾವ್ ಏನಾರ ಮಾಡಬೇಕಾದ್ರೆ ಹಿಟ್ಟು ಒಂದು ಸ್ವಲ್ಪ ಕಲಸ್ಕೊಂಡು ಹಾಗೆ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈ ಶೇವು ಭಾಳ ದಿನ ಆಗಿತ್ತು ಖರೆ ಹೇಳ್ಬೇಕಂದ್ರೆ ಮಾಡಿದ್ದಿಲ್ಲ. ಮತ್ತು ನಮ್ಮ ಮನ್ಯಾಗ ಅಂದ್ರೆ ಇದೇ ಸೈಜಿಂದ ಒಂದು ಜಾ ಇದು ಐತ್ರಿ, ಏನದು ಜಾಲಿ ಅಂತೀವಲ್ಲ ನಾವು, ಇದಕ್ಕೇನಂತಾರ ಗೊತ್ತಿಲ್ಲ. ಸೊ ಇದು ಇದು ಒಂದು ಇದು ಒಂದು ಚಕ್ಲಿದೊಂದು ಅದು ಒಂದು ಐತಿ. ಸೊ ಅದು ಹೀಗಾಗಿ ಇದು ಸೈಜ ಬಂದೈತೆ ನೋಡ್ರಿ. ಇದಕ್ಕಿಂತ ದಪ್ಪ ಬೇಕಂದ್ರೆ ದಪ್ಪನು ಮಾಡ್ಕೋಬೋದು, ಇದಕ್ಕಿಂತ ಸ ತೆಳ್ಳಂದು ಶೇವನು ಮಾಡ್ಕೋಬೋದು. ನಾನು ಇದಕ್ಕೆ ಖಾರದ ಪುಡಿ, ಅಜ್ವಾನ ಮತ್ತು ಜೀರಿಗೆ ಎಲ್ಲ ಹಾಕಿ, ಉಪ್ಪು ಖಾರ ಬಾಯಿ ತುಂಬ ಹಾಕಿ ಖಾರ ಖಾರ ಮಾಡೇನಿ. ಸೊ ಇದಕ್ಕೆ ನಾವು ಬೇಕು ಅಂತಂದ್ರೆ ಒಂದು ಸ್ವಲ್ಪ ಶೇಂಗಾ ಕಾಳು, ಪುಟಾಣಿ, ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಕರ್ಸ್ ಕರ್ದು ಹಾಕ್ಕೊಂಡು ಮಿಕ್ಸ್ ಏನು ಶೇವ್ ಇರುತ್ತಲ್ಲ ಆ ಟೈಪನ್ನು ಮಾಡ್ಕೋಬೋದು. ಜಸ್ಟ್ ನಾನೀಗ ಕರ್ದು ಇಟ್ಟೀನಿ ನೋಡಿರಿ. ಸೊ ನೋಡೋಣ, ಆಮೇಲೆ ಏನಾದರೂ ಮಾಡ್ತೀನಿ. ಇನ್ನು ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಇಟ್ಟು ಆ್ಯಕ್ಚುಲಿ ಮೆಂತ್ಯ ಸೊಪ್ಪು ಇನ್ನೂ ತೊಗೊಂಬಂದಿದ್ದು ಐತಿ. ಸೊ ಒಂದು ಸ್ವಲ್ಪ ಉದ್ಕ ಮಾಡ್ಕೋಬೇಕಿತ್ತು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಬರೋದು ಡೌಟು ಅಂದರು ಊಟಕ್ಕೆ ಬರೋದು. ಸೊ ಹೀಗಾಗಿ ಸೊ ನೋಡೋಣ, ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಆದ್ರೆ ರೊಟ್ಟಿ, ಇಲ್ಲಾಂದ್ರೆ ಚಪಾತಿ ಹಿಟ್ಟಂತೂ ಐತಿ ಕಲಸಿದ್ದು. ಏನಾದರೂ ಬಿಸಿ ಬಿಸಿ ಅನ್ನ ಮಾಡ್ಕೊಂಡ್ರಾಯ್ತು. ಯಾಕಂದ್ರೆ ಮೂರ್ನಾಲ್ಕು ದಿನ ಆತು ನೋಡ್ರಿ, ಮಳೆ ಹಿಡ್ಕೊಂಡ್ಬಿಟ್ಟೈತಿ, ಬಿಸಿ ಬಿಸಿ ಅನ್ನಕ್ಕೆ ಇಟ್ರಾತು ಅಂತಂದು ಹೇಳಿ ಜಸ್ಟ್ ಇದನ್ನು ಮಾಡ್ಕೊಂಡಿನಿ. ನೋಡ್ತೀನಿ ಇನ್ನು ಎಲ್ಲ ಫುಲ್ ಏನು ಮಾಡ್ತೀನಿ ಅಂದರೆ ಒಂದು ಏರ್ ಟೈಟ್ ಬಾಕ್ಸ್ನೇ ಹಾಕಿ ಇಡ್ತೀನಿ ನಾನು. ಎಲ್ಲ ಪುಡಿ ಮಾಡಿ ಇದಕ್ಕೊಂದು ಸ್ವಲ್ಪ ಅಂದ್ಕೊಂಡಿನಿ ಕರ್ದು ಹಾಕಬೇಕು ಅಂತ ಶೇಂಗಾ ಕಾಳು, ಪುಟಾಣಿ. ನಮ್ಮ ಸಿದ್ದು ಒಬ್ಬನು ಏನೂ ತಿನ್ನಂಗಿಲ್ಲ, ಹಿಂಗೆ ಕೊಟ್ರೆ ಇದಕ್ಕೆ. ಹಿಂಗಾಗಿ ನಾನು ಇದಕ್ಕೆಲ್ಲ ಉಪ್ಪು ಖಾರ ಹಾಕಿ ಮಾಡೀನಿ. ನಾವು ಇಲ್ಲಾಂದ್ರೆ ಪ್ಲೇನ್ ಶೇವ್ ಮಾಡಿಕೊಂಡು ಏನಾದರೂ ಮಾಡ್ಕೋಬೋದು. ಖರೆ ಹೇಳ್ಬೇಕಂದ್ರೆ ಅವ್ನು ತಿನ್ನಂಗಿಲ್ಲಲ್ಲ, ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಮಷೀನು ಆತು, ಮಷೀನು ಆವಾಜ್ ಬರಾಕತ್ತಿ. ಬಟ್ಟೆ ಒಣ ಹಾಕ್ತೀನಿ. ಇನ್ನು ಅನ್ನಕ್ಕೆ ಇಟ್ಕೊಂಡು ಫಸ್ಟ್ ಬಟ್ಟೆ ಒಣ ಹಾಕ್ತೀನಿ.
ಇನ್ನು ಹೆಂಗೂ ಕಿಚನಾಗೆ ಇದ್ನಲ್ರಿ, ಹೀಗಾಗಿ ಮತ್ತು ಇವಿಷ್ಟು ಎಲ್ಲ ಕರೆದು ಮಿಕ್ಸ್ ಮಾಡಿ ಇಟ್ಟು ಹೋದಾತು ಅಂತಂದು ಹೇಳಿ ಶೇಂಗಾ ಕಾಳು, ಪುಟಾಣಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ ಇತ್ತು, ಇಷ್ಟು ಎಲ್ಲ ಕರೆದು ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ಇನ್ನು ಶೇವುನ ಆಲ್ರೆಡಿ ತಣ್ಣಗಾಗ್ಯಾವು. ಸೊ ಹೀಗಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಂಗೆ ನೋಡಿರಿ, ಮಳೆನೂ ಬರಾಕತ್ತೈತಿ ಜಿಟಿ ಜಿಟಿ, ಬೆಳಗ್ಗಿಂದನ ಶುರುವಾಯ್ತು ಹಂಗೆ ಬರೋದು ಹೋಗೋದು. ಸೊ ಹಿಂಗಾಗಿ ಬಟ್ಟೆ ಎಲ್ಲ ಒಣ ಹಾಕ್ಕೋತೀನಿ ಪಟ ಪಟ. ಮತ್ತೆ ಶುರುವಾತು ನೋಡಿರಿ ಮಳೆ ಇನ್ನು. ಹೋಪ್ ಸೊ ಇವತ್ತಿನ ಬ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.